ಭಾರತ ಪಾಕಿಸ್ತಾನದ ಒಂದು ಪರಿಸ್ಥಿತಿ ಸದ್ಯದ ಮಟ್ಟಿಗೆ ದೇಶಾದ್ಯಂತ ಚರ್ಚೆಗೆ ಕಾರಣ ಆಗಿರುವಂಥದ್ದು.
ಉದ್ವಿಗ್ನಗೊಂಡಿದೆ.
ಚರ್ಚೆ ನಡೀತಾ ಇದೆ ಮತ್ತು ಅದು ಅನಿವಾರ್ಯ ಕೂಡ ಇತ್ತು ಅದು ದೇಶಕ್ಕೆ. ಸೊ ನೋಡೋಣ, ಅದೇನಿದ್ರು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಬೇಕು, ಯಾವ ರೀತಿ ಅದು ಮುಂದುವರಿಸ್ತಾರೆ, ಏನು ಮಾಡ್ತಾರೆ ಅಂತ ನಡೀತಿದೆ, ನೋಡೋಣ. ಸೊ ಅದು ಮಾಡೋದು ಅನಿವಾರ್ಯತೆ ಇತ್ತು, ಅದು ದೇಶಕ್ಕೆ ಮಾಡಿದ್ದಾರೆ. ಸೊ ಅದ್ರ ಮುಂದಿನ ರೂಪುರೇಷ ಯಾವ ರೀತಿ ಅನ್ನೋದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತಾರೆ. ಅವ್ರು ಏನೋ ಮಾಡಿದ್ರು ಕೂಡ ಎಲ್ಲರೂ ಅದ್ರ ಜೊತೆ ಇದ್ದಾರೆ.
ಅಲ್ಲ, ನಿನ್ನೆ ಆಲ್ ಪಾರ್ಟಿ ಮೀಟಿಂಗಲ್ಲೂ ಕಾಂಗ್ರೆಸ್ ಕೂಡ ಹೇಳಿದೆ we are with
ಅದೆಲ್ಲ ಅದೇನು ಪ್ರಶ್ನೆ ಇಲ್ಲ. ದೇಶದ ಸಮಸ್ಯೆ ಬಂದಾಗ, ಪಾರ್ಟಿ ಬಂದಾಗ ಆ ಸಮಸ್ಯೆ ಬೇರೆ, ಅಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರ್ತೈತೆ. ದೇಶ ಸಮಗ್ರತೆ ಬಂದಾಗೆಲ್ಲ ಆಲ್ ಪಾರ್ಟಿ ಒಂದೇ ಇರ್ತೀವಿ. ಹಿಂದೂ ಕೂಡ ಇದೆ, ಮುಂದೆ ಕೂಡ ಇದ್ದೇ ಇರ್ತೈತೆ.
ಈಗ ತುಂಬಾ ವಿಕೋಪಕ್ಕೆ ಹೋಗುವಂಥದ್ದು, ಅಂದರೆ ತುಂಬ ಯಾರು ನಿರೀಕ್ಷೆ ಮಾಡಿಲ್ಲ, ಬಹುಶಃ ಸಣ್ಣದಾಗಿ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ರು.
ಅದೇ ಹೇಳಿದ್ರೆ ಅದು ಯಾವ ಮಟ್ಟಕ್ಕೆ ಹೋಗ್ತಿದ್ದು ಗೊತ್ತಾಗೋಲ್ಲ. ಅದು ಕೇಂದ್ರ ಸರ್ಕಾರದ ನಿರ್ಧಾರ ಮೇಲೆ ಅದೆಲ್ಲ ಅವಲಂಬನೆ ಅಷ್ಟೆ.
ನಿನ್ನೆ ಕೂಡ ಹಮಾಸ್ ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಯಾರು, ಏಕಕಾಲಕ್ಕೆ ನೂರಾರು ಕ್ಷಿಪಣಿಗಳನ್ನ, ಡ್ರೋನ್ಗಳನ್ನ ಬಿಟ್ಟಿದ್ದಾರೆ.
ಎಲ್ಲ ಅದಕ್ಕೆಲ್ಲ ಇದು ಕೂಡ ನಮ್ಮ ಸೈನಿಕರು ಕೂಡ ಸನ್ನದ್ಧರಾಗಿದ್ದಾರೆ, ಸಮರ್ಥವಾಗಿ ನಿಭಾಯಿಸ್ತಾರೆ. ಸೊ ನೋಡೋಣ, ಕಾದು ನೋಡೋಣ.
ಸರ್, ರಾಜ್ಯದ ಪರಿಣಾಮಗಳು, ಅದ್ರ ಮೇಲೆ ಯುದ್ಧದ ಪರಿಣಾಮಗಳು ರಾಜ್ಯದ ಮೇಲೆ ಆಗುವಂಥದ್ದು.
ಅದು ಎಷ್ಟು ದಿವಸ ನಡೀತದೆ ಅದ್ರ ಮ್ಯಾಗ ಡಿಪೆಂಡ್ ಅದು. ಅಲ್ಲಿಗೆ ಸೀಮಿತವಾಗಿರ್ತೈತೆ, ಬೇರೆ ಕಡೆ ಬರ್ತದೆ, ಯಾವ ಸ್ಕೇಲ್ನಲ್ಲಿ ನಡೀತದೆ ಅದ್ರ ಮ್ಯಾಗ ಅದು ಆರ್ಥಿಕ ಪರಿಣಾಮ.
ಅಲ್ಲ
ಈಗಂತೂ ಏನಾಗೋಲ್ಲ, ಯಾಕಂದ್ರೆ ಅದು ಅಲ್ಲಿ ಸೀಮಿತವಾಗಿರುವಂಥ ಯುದ್ಧ ಅಷ್ಟೇ ಅದು, ಆ ಒಂದು ಪರ್ಟಿಕ್ಯುಲರ್ ಏರಿಯಾಗೆ.
ಅಲ್ಲ, ನಮ್ಮಲ್ಲೂ ಕೂಡ ಸಾಕಷ್ಟು ಬೇರೆ ಬೇರೆ ಇಂಪಾರ್ಟೆಂಟ್ ಪ್ಲೇಸಸ್ಗಳಿದೆ, ಸ್ಥಾವರಗಳಿದೆ.
ಅಲ್ಲ, ಅಷ್ಟಾಗೋಲ್ಲ ಅದು ನೋಡೋಣ, ಇನ್ನೂ ಭಾಳ ದೂರ ಆಗ್ತೈತೆ. ಯಾಕಂದ್ರೆ ಯುದ್ಧ ಹಿಡಿದು ಬೇರೆ ಒಂದು ಭಾಗ, ಇದು ಒಂದು ಭಾಗ ಸೌತು. ಸೊ ಇಲ್ಲಿವರೆಗೆ ಬರಲಿಕ್ಕೆ ಆಗೋದಿಲ್ಲ ಬಹುಶಃ ಅದು. ಸೊ ಏನಿದ್ರು ಆ ರೀಜನ್ನಲ್ಲಿ ಅದು ಗುಜರಾತ್, ರಾಜಸ್ಥಾನ್, ಪಂಜಾಬ್ ಆ ರೀತಿ ಭಾಗದಲ್ಲಿ ನಡೀತಾ ಇದೆ. ಸೊ ಅದು ಎಷ್ಟು ದಿವಸ ನಡೀತಿರ ಮ್ಯಾಗ ಡಿಪೆಂಡ್ ಅದು.
ರಾಜ್ಯ ಸರ್ಕಾರ ಏನು ಪ್ರಿಪ್ರೇಷನ್ ಇದೆ ಅಂತ ಹೇಳ್ಬಿಟ್ಟು
ನೋಡೋಣ, ಅದ್ರ ಬಗ್ಗೆ ಇವತ್ತು ಕ್ಯಾಬಿನೆಟ್ ಇದೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೋದು. ಯಾಕಂದ್ರೆ ನಾವು ತಯಾರಿ ಮಾಡ್ಕೊಳ್ಳೇಬೇಕಾಗ್ತದೆ.
ಇಂಪ್ಲಿಕೇಶನ್ಸ್.
ಯಾಕೆ ಜಾಸ್ತಿ ಮುಂದುವರೆದ್ರೆ ಅದು ಪರಿಣಾಮಗಳು ಭಾಗಿ ಆಗ್ತವೆ. ಸೊ ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಕೂಡ ಸ್ಟಾಕ್ಸ್ ಬಗ್ಗೆ ಮುಂಜಾಗ್ರತೆ ಕ್ರಮ ವಹಿಸಲೇಬೇಕಾಗ್ತದೆ.
ಸೊ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಕೈ ಹಾಕಿದ್ರೆ ಅದು ಅವಶ್ಯಕತೆ ಇದೆ ಅನಿಸ್ತದೆ.
ಇಲ್ಲ, ಅದು ನೋಡೋದು ಕೇಂದ್ರ ಸರ್ಕಾರ ಮ್ಯಾಗೆ, ನಮ್ಮ ಮ್ಯಾಗೆ ಅದು ಡಿಸಿಷನ್ ಅಲ್ಲ, ಕೇಂದ್ರ ಸರ್ಕಾರ ಡಿಸಿಷನು. ಅವ್ರು ನಿರ್ಧಾರ ಮಾಡಬೇಕಾಗತ್ತೆ. ಯಾಕಂದ್ರೆ ಡಿಸಿಷನ್ ತೊಗೊಳ್ಳೋಂಥ ಒಂದು ಕೆಪಾಸಿಟಿ ಕೇಂದ್ರ ಸರ್ಕಾರ ಮಾತ್ರ ಇದೆ. ಅದು
ಸರ್, ಈಗ ಒಳ ಮೀಸಲಾತಿ ಇದು ಜನಗಣತಿಯಿಂದ ಹಾಂ ಸರ್,
ನಡೀತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅದು ಬಂದ ಮೇಲೆ ಯಾರು ಎಷ್ಟು ಸಂಖ್ಯೆ ಅಂತ ಗೊತ್ತಾದ ಮೇಲೆ ಅವ್ರ ಜನಸಂಖ್ಯೆ ಆಧಾರದ ಮೇಲೆ ನಿಗದಿ ಮಾಡ್ತಾರೆ ಅವರು.
ಈಗಾಗಲೇ ಕಾಂತರಾಜ್ ವರದಿ ಒಂದು ಕೊಟ್ಟಿದೆ, ಮತ್ತು ಈಗ ಮತ್ತು ಇದೊಂದು
ಅದು ಬೇರೆ, ಅದು ಓನ್ಲಿ SC STಗೆ ಒಳ ಮೀಸಲಾತಿ ಮಾತ್ರ. ಅದು ಸಪ್ರೇಟ್ ಇಶ್ಯೂ, ಈ ಇಶ್ಯೂ ಸಪ್ರೇಟ್ ಇದೆ.
ಅಲ್ಲ, ಇದರಿಂದ ಸಿಗತ್ತಾ ಸರ್? ಚೇಂಜಸ್ ಆಗತ್ತಾ ಮುಂದಿನ?
ಖಂಡಿತ ಖಂಡಿತ ಸಿಕ್ಕೇ ಸಿಗುತ್ತೆ. ಒಳ ಮೀಸಲಾತಿ ಕೊಟ್ಟೇ ಕೊಡ್ತಾರೆ ಸರ್ಕಾರ. ಈಗಾಗಲೇ ಘೋಷಣೆ ಕೂಡ ಮಾಡಿದೆ, CM ಅವರು ಕೂಡ ಪ್ರಾಮಿಸ್ ಮಾಡಿದ್ದಾರೆ. ಆದರೆ ಅಂಕಿಅಂಶ ಬೇಕು ನಮ್ಮ ಕೈಯಲ್ಲಿ.
ಅಂದರೆ ಪ್ರಮಾಣ ವ್ಯತ್ಯಾಸ ಆಗತ್ತೆ ಮುಂದಿನ ದಿನಗಳಲ್ಲಿ ಇದನ್ನ ಇಟ್ಕೊಂಡು ಈ ಬೇಸಾಗಿ ಏನು ಬರುತ್ತೆ ಡಾಟಾ ಅದ್ರ ಮೇಲ್ಗಡೆಗೆ.
ನೋಡೋಣ, ಬಂದಮೇಲೆ ಸರ್ಕಾರ ಚರ್ಚೆ ಮಾಡ್ತದೆ. ಬರಲಿ, ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಸಿಕ್ಕ ಮ್ಯಾಗ ಅದ್ರ ಮ್ಯಾಗೆ ಕ್ರಮ ಕೈಗೊಳ್ತಾರೆ.
ಸರ್, ಇದರ ನಡುವೆ ಕೇಂದ್ರ ಸರ್ಕಾರ ಬೇರೆ ಶುರು ಮಾಡಿದೆ ಜಾತಿ ಗಣತಿ ಮತ್ತು ಜನಗಣತಿ. ಅದರಿಂದ ಹೇಗೆ
ಮಾಡಲಿ, ಒಳ್ಳೆಯದೇ ಅದು. ಅವರು ಮಾಡೋದ್ರಿಂದ ಒಳ್ಳೆಯದೇ. ಯಾಕೆಂದರೆ ಭಾಳ ದಿನಗಳ ಹಿಂದಾಗಿದೆ, ಸುಮಾರು 70 ವರ್ಷಗಳು 80 ವರ್ಷ ಹಿಂದಾಗಿದೆ. ಸೊ ಅದು ಇನ್ನೊಂದು ಸರಿ ಆದರೆ
ಅಲ್ಲಿ ಈಗ ನೀವು ಕಾಂತರಾಜ್ ವರದಿ ಇಟ್ಕೊಂಡ್ರೆ ಅಂದಾಗ ಅದು ಕೊಡುವಂಥ ಡಾಟಾ ಎರಡಕ್ಕೂ ಮಿಕ್ಸ್ ಆದರೆ ಬೇರೆ ಥರ ಪರಿಣಾಮ ಆಗುತ್ತೆ.
ನಾವು ಹೇಳಿದಿಲ್ಲ, ನಾವು ಅದನ್ನು ಪಬ್ಲಿಕ್ ಚರ್ಚೆಗೆ ಬಿಡ್ತೀವಿ, ನಾವು ಪಬ್ಲಿಕ್ ಚರ್ಚೆಗೆ ಬಿಡ್ತೀವಿ.
ಯಾಕಂದರೆ ಅವರು ಮೂರು ಹೇಳ್ತಾರೆ. ಹಾಂ ಸರ್,
ಅದೆಲ್ಲ ಮತ್ತೆ ಕರೆಕ್ಷನ್ ಮ್ಯಾಗೆ ಅಂತಿಮ.
ಯಾಕಂದರೆ ತುಂಬ ಇದು ಹಳೇದು ಅಂತ ಹೇಳ್ತಾರೆ, ಈಗ ಅವ್ರು ತುಂಬ ಸೈಂಟಿಫಿಕಾಗಿ ಮಾಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ.
ನೋಡಿ, ನಾವು ಕರೆಕ್ಷನ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ತಪ್ಪಿದರೆ ಕರೆಕ್ಷನ್ ಮಾಡಲಿಕ್ಕೆ ನಮ್ಮ ಸರ್ಕಾರ ರೆಡಿ ಇದ್ದೀವಿ.
ಹಾಂ ಸರ್.
ಓಕೆ, ಹೇಳಿ.
ಸರ್, ಇವತ್ತಿನ ಬಸವೇಶ್ವರ ಇದು ಕಾರ್ಯಕ್ರಮ ಸರ್.
ಕಾರ್ಯಕ್ರಮ ನನ್ನ ಬೇರೆ ಕಾರ್ಯ, ನಿನ್ನೆ ಕಾಶಿ ಕಾರ್ಯಕ್ರಮ ಇತ್ತು. ಅವರು 1000 ವಚನ ಅಥವಾ ಒಂದು ಹೊಸ ಕಾನ್ಸೆಪ್ಟ್ನಲ್ಲಿ ಮಾಡ್ತಿದ್ದಾರೆ. ಸುಮಾರು ಅಷ್ಟು ಜನ ಒಂದು ಏಕಕಾಲಕ್ಕೆ ವಚನಗಳಂತ ಒಂದು ಹೊಸ ಸಂಪ್ರದಾಯ. ಅದು ಶಿವಮೊಗ್ಗದಿಂದ ಪ್ರಾರಂಭ ಆಗಿದ್ದು ಒಳ್ಳೆಯದೇ. ಎಲ್ಲ ಕಡೆ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೇ ಆದರೆ ನಮಗೆ ಒಳ್ಳೆಯದೆಲ್ಲ ಚೆನ್ನಾಗಿದೆ.
Thank you.